ಈಗ ಕೊರೋನಾ ಆದಮೇಲೆ, ಕೊರೋನಾ ಬಂದ ನಂತರ, ಕೊರೋನಾ ಟೈಮ್ನಲ್ಲೂ ತುಂಬ ಜನ ಬೆರಣಿದು ಧೂಪ ಹಾಕಿ ಶುದ್ಧಿ ಮಾಡ್ತಾಯಿದ್ರು, ಗಾಳಿನ ಶುದ್ಧಿ ಮಾಡ್ತಾ, ಯಾಕಂದರೆ ಕೊರೋನಾ ಮೂಲತಃ ಗಾಳಿಯಿಂದನೇ ಹರಡ್ತಾ ಇದ್ದಿದ್ದಲ್ಲ.
ಹೌದು
ಸೊ ಆಗ್ಲಿಂದನೇ ಜನರಿಗೆ ರಿಯಲೈಸೇಷನ್ ಆಗೋಗಿದೆ ಎಷ್ಟು ಪ್ರಾಮುಖ್ಯತೆ ಹೊಂದಿದೆ ನಮ್ಮ ದೇಸಿ ತಳಿ ಹಸುಗಳು ಮತ್ತು ನಮ್ಮ ಟ್ರೆಡಿಷ್ನಲ್ ಏನು ನಾವು ಮನೆಯಲ್ಲಿ ಪದ್ಧತಿಗಳನ್ನ ಆಚರಣೆ ಮಾಡ್ತಿದ್ವಲ್ಲ, ಧೂಪ ಹಾಕೋದು, ಬೇವಿನ ಸೊಪ್ಪು ಯೂಸ್.
ಹೌದು. ಇದಕ್ಕೆ ಈ ಫೈಟಿಂಗ್ ಪರ್ಪಸ್ ನಿಮ್ಮದು ಎತ್ತಿನ ಗಾಡಿಗಳು ಓಟ ಎಲ್ಲ ಮಾಡ್ತಾರೆ. ಆ ದನದ ಹಾಲು ಯಾರು ಕುಡಿದಿದ್ದಾರೆ ನೋಡಿ, ಅವರು ತುಂಬ ವೀರರು, ತುಂಬ ವೀರರು.
ಹ್ಞೂ ವಿನ್ನರ್. ಓಕೆ.
ಮಿಲಿಟ್ರಿಯಲ್ಲಿ ಅದರಲ್ಲೆಲ್ಲ ಜಾಸ್ತಿ ಅವರೇ ಇರೋದು. ನಮ್ಮ ಸೌತ್ ಕೆನರಾದವರು ಮಿಲಿಟ್ರಿಯಲ್ಲಿ ಇಲ್ಲ.
ಹಾಂ, ಇವು ಕರ್ನಾಟಕದ ನೋಡಿದರೆ ಫುಡ್ಡು ಅಲ್ಲಿ ನಾನು ನೋಡ್ತೇನೆ, ನನಗೆ ಇಷ್ಟವಾದ ಫುಡ್ ಅದೇನೆ ಜಾಸ್ತಿ.
ಹಾಂ ಹಾಂ
ನಾನು ಆ್ಯಕ್ಚುಲಿ ಧಾರವಾಡದಲ್ಲಿದ್ದೆ ತುಂಬ ದಿವಸ.
ಹಾಂ
ಸೊ ನಮಗೇನ ಹೇಳಿ ಅಂದ್ಕೊಂಡಿದ್ದಂದರೆ, ಈಗ ಆರ್ಮಿಗಳಲ್ಲಿ ಮತ್ತು ಪೊಲೀಸ್ ಇಲಾಖೆಗಳೆಲ್ಲ ಅವರೇ ಎದಕ್ಕಿರೋದಂದರೆ ಆ ಹಸುಗಳು ಹೇಗಿದೆ ಅದರ ಪ್ರಕಾರ ಅವ್ರು ಇದ್ದಾರೆ ಅಂತೇಳಿ.
ಹಾಂ. 50-60 ವರ್ಷ ಮೊದಲು ಲೆಕ್ಕ ಹಾಕಿ ಬ್ಯಾಂಕಿಂಗ್ ಇಂಡಸ್ಟ್ರಿ ಸ್ಟಾರ್ಟ್ ಆಗಿದ್ದು ಎಲ್ಲಿ?
ಇಲ್ಲಿಂದ 8 ಬ್ಯಾಂಕ್ಗಳು ಇಲ್ಲಿಂದ ಬಂದಿರೋದು.
ಇಲ್ಲಿಂದ ಬಂದಿದ್ದು. Because ಅವರು ಅನಾಲಿಸಿಸ್ ಮಾಡಿದ್ದು, ನಾನಲ್ಲ, ಅವರು ಹೇಳಿದ್ದು. ಸೊ ಅವರು ಹೇಳಿದ್ದು ಉತ್ತರ ಕರ್ನಾಟಕ, ನಮ್ಮ ನಾರ್ತ್ ಕರ್ನಾಟಕ ಮತ್ತು ಈ ನಮ್ಮದು ಕರಾವಳಿ ಸೈಡಿಗೆ ತುಂಬ ಈ ಹಾಲು, ಈ ದನದ ಹಾಲು ಯಾರು ಕುಡಿದಾರೆ ಅವರು ಮೈಂಡಲ್ಲಿ ತುಂಬ ಶಾರ್ಪ್ ಇದ್ದಾರೆ.
ಓಕೆ.
ಮ್ಯಾಗ್ನೆಟ್ ವೈ.
ಸೊ ನಿಮ್ಮ ಪ್ರಕಾರ ಹಾಗೆ ಒಳ್ಳೇದಂತೀರ? 5ರಿಂದ 10 ವರ್ಷ ವಿದೇಶದಲ್ಲಿದ್ದವರು ಬರೋ ಅದಕ್ಕೆ ನನ್ನ ರಿಲೇಟಿವ್ ಒಬ್ಬರು ಇದ್ದಾರೆ, 25 ವರ್ಷ ಆಯ್ತು ಹೆಚ್ಚು ಕಡಿಮೆ.
ಹ್ಞೂ
ಅವ್ರಂತಾರೆ, ನಾ ಇದ್ದಾಗ ಏನಿದ್ದಿದ್ದಿಲ್ಲ, ಈಗ ಹೋಗಿ ಅವರು ಒಂದು 5 ಕೋಟಿ ಮನೆ ಕಟ್ಟಿದ್ದಾರೆ, ಇನ್ನೂ ಕೂಡ ದುಡಿಬೇಕು ಅಂತ ಹೇಳ್ತಾರೆ.
ಹ್ಞೂ.
ಅವ್ರು ಬರ್ಲಿಕ್ಕೆ ಮನಸ್ಸುಂಟು ಊರಿಂದ, ಬಟ್ ಆಗ್ತಾಯಿಲ್ಲ. ಸೊ ಇದಕ್ಕೆ ನೀವೇನಂತೀರಾ?
ಇಲ್ಲ, ಅವ್ರಿಗೆ ಆಗ್ತಾ ಇಲ್ಲ ಅಂದರೆ ಅವರು ಅದನ್ನು ಮೇ ಬಿ ಮನೆಯವರ ಹತ್ರ ಮಾತುಕತೆ ಮಾಡಿ, ಯಾಕಂದರೆ ಅದು ಒಂದು ಕನ್ಸಾಲಿಡೇಟೆಡ್ ಡಿಸಿಷನ್ ಆಗಬೇಕು. ಅವರೊಬ್ಬರು ಮಾಡಲಿಕ್ಕಾಗಲ್ಲ, ಮನೆಯವರು ಸೇರಬೇಕಾಗತ್ತೆ.
ಅಲ್ಲ, 5 ಕೋಟಿ ಮನೆ ಅಂದರೆ ಜಗತ್ ಸಮೇತ 5 ಕೋಟಿ ಮನೆ ಕಟ್ಟಿದ್ರು ಕೂಡ ಇನ್ನೂ ಸಮಸ್ಯೆ ಇದೆ ಅಂದರೆ ಅದು ಹೇಗೆ?
ಇಲ್ಲಾಂದರೆ ಹಾಂ
ಮೇಲ್ಗಡೆ ಸಮಸ್ಯೆ ಇರ್ಬೋದು ಅಂತ ಅನ್ಕೋತೀನಿ ನಾನು, mind ಸಮಸ್ಯೆ.
ಹೌದು, ಮೈಂಡ್, ನಮ್ಮದು ಮೈಂಡ್ is a problem. ನಾವು ಅದನ್ನು ಸಾಲ್ವ್ ಮಾಡ್ಕೊಳ್ಬೇಕು. ಇನ್ಫ್ಯಾಕ್ಟ್ ನೀವು ಕೇಳಿದ ಕ್ವಶನ್ ತುಂಬ ಕರೆಕ್ಟಾಗಿದೆ. ನಾನು ಗಲ್ಫಿಂದ ಬರುವಾಗಲೂ ಈವನ್ ನಾವು ನಮ್ಮ ಲೈಫ್ ಲೀಡ್ ಮಾಡಲಿಕ್ಕೆ ಏನು ಸಮಸ್ಯೆ ಇಲ್ಲದೇ ಇದ್ದರೂ we are under tension. ಏನು ಮಾಡೋದು, ಈಗ ಕೆಲಸ ಇಲ್ಲ, ಜಾಬ್ ಇಲ್ಲ, ನಮ್ಮದು ಬಿಸ್ನೆಸ್ ಬಿಟ್ಟು ಬಂದಿದ್ದೀವಿ, ಏನು ಮಾಡೋದು ಅಂತ. ಬಟ್ ವೇರಸ್ ಇವತ್ತಿನ ದಿವಸದಲ್ಲಿ we are not worried. ಯಾಕಂದರೆ ನಮಗೆ ಬೇಕಾಗಿದ್ದು ಏನು, ಎರಡು ಹೊತ್ತು ಊಟ ಮಾಡಲಿಕ್ಕೆ, ಅದು ನಾವು ಬೆಳ್ಕೊತೀವಿ. ನಮಗಲ್ಲದೆ ನಮ್ಮದೊಂದು ಪೇರೆಂಟ್ಸು, ಫ್ಯಾಮಿಲಿ ಎಲ್ಲರಿಗೂ ಒಂದು 10 ಫ್ಯಾಮಿಲಿಗೆ ಬೇಕಾದಷ್ಟು ನಾವು ಬೆಳ್ಕೊತೀವಿ. ಮತ್ತು ಬೇಕಾದದ್ದು ವ್ಯವಸ್ಥೆಗೆ ನಾವು ಮಾಡಿಕೊಳ್ಬೇಕಾಗ್ತದೆ. ಬಟ್ ಲೈಫ್ ಲೀಡ್ ಮಾಡಲಿಕ್ಕೆ ತುಂಬ ವೇಸ್ ಇದ್ದಾವೆ. ನಾವು ಡಿಸಿಷನ್ ತಗೊಳ್ಳೋದು ತುಂಬ ಇಂಪಾರ್ಟೆಂಟು.
ಮೊದಲು ಮೊದಲು ಕಷ್ಟ ಆಗುತ್ತೆ. ಅದಕ್ಕೆ ನಾವೀಗ ಕೆರವಾಶೆಗೆ ಬಂದಾಗ ತುಂಬ ಜನ ನಮ್ಗೆ ಹೇಳಿದರು, ಇವರು ಎಲ್ಲ ಡಿಗ್ರಿ ಗಿಗ್ರಿ ಮಾಡಿ ಬಂದು ಇಲ್ಲಿ ಹಳ್ಳಿಯಲ್ಲಿ ಕುಂತಿದ್ದಾರೆ ಅಂತೇಳಿ. ಇವಾಗ ನಾವು ಆರಾಮಾಗಿದ್ದೇವೆ, ಅವ್ರಿಗೆ ನೋಡಿದರೆ ನಮ್ಮ ಪಾಪ ಅನ್ಸುತ್ತೆ ಅಷ್ಟೇ. ಅಂದರೆ
ಕರೆಕ್ಟ್ ಅಲ್ಲ, ನೀವು ಹೇಳಿದ ವಿಷಯನೂ ಕರೆಕ್ಟ್. ಇಲ್ಲಿ ನಾವು ಬಂದಾಗಲೂ ಹಾಗೆ ಆಯಿತು. ನಾವು ಫಸ್ಟ್ ಆಫ್ ಆಲ್ ಒಂದು ಅಡ್ವಾಂಟೇಜ್ ಏನಾಯ್ತು ಅಂದರೆ, ನಮ್ಮ ಇಲ್ಲಿ ಉಡುಪಿ ಏರಿಯಾದಲ್ಲಿ ನಮ್ಗೆ ಯಾರೂ ರಿಲೇಟಿವ್ ಇರಲಿಲ್ಲ, ಮತ್ತು ಫ್ರೆಂಡ್ಸು ಇರಲಿಲ್ಲ. ಯಾಕಂದರೆ ನಮ್ಮ ಫ್ಯಾಮಿಲಿ ಎಲ್ಲ ಇರೋದು ಮಂಗಳೂರು ಕಡೆ ಮತ್ತು ಪುತ್ತೂರು ಕಡೆ, ಬಂಟ್ವಾಳ ಕಡೆ.
ಬಂಟ್ವಾಳ
ಸೊ ಅದು ಸಮಸ್ಯೆ ಇರಲಿಲ್ಲ. ನಮ್ಮ ಪರಿಚಯದವರು ಆಪ್ತರೆಲ್ಲ ಇದ್ದಾಗ ಅವರು ಪದೇ ಪದೇ ಬರುವುದು, ಹೇಳೋದು, ಅದು ಹೀಗೆ ಅದು ಸಮಸ್ಯೆ ಆಗುತ್ತೆ. ನನಗಿಲ್ಲಿ ಏನಾಗಿತ್ತಂದರೆ, ಇದು ನಾವು ಹಳ್ಳಿಯಲ್ಲಿ ಈ ದನಗಳನ್ನು ಸಾಕಿದಾಗ, ನಾಟಿ ದನಗಳನ್ನು ಸಾಕಿದಾಗ ಇಲ್ಲಿ ಸುತ್ತಮುತ್ತ ಎಲ್ಲರೂ ಎಲ್ಲ ಜರ್ಸಿ HF 10 litre 15 litre ಡೈರಿಗೆ ಹಾಕುವವರು. ಎಲ್ಲರೂ ಹೇಳೋದು, ದನಿ ಹಿರೇಗೊಬ್ಬರು ಬುಡ್ಚಿ ಹಿರೇ ಗೊತ್ತುಜ್ಜಿ, ನಿಮ್ಗೆ ಗೊತ್ತಿಲ್ಲ, ಅದು ಅದು ಅರ್ಧ ಲೀಟ್ರ್ 1 ಲೀಟ್ರ್ ಕೊಡೋದು, ನಾವು ನೋಡಿ ಇಷ್ಟು ವರ್ಷದಿಂದ ಮಾಡಿ ನಮಗೇನು ಆಗ್ತಾಯಿಲ್ಲ, ನಿಮಗೆ ಹಣ ಇದೆ ಅಂತೇಳಿ ಮಾಡ್ತೀರಿ ನೀವು, ಬಟ್ ಆಗಲ್ಲ ನಾವು ಹೇಳೋದು. ಹಾಗೆ ಎಲ್ರಿಗೂ ಅವ್ರು ಹೇಳ್ತಾಯಿದ್ರು. ನಾವು ಅದನ್ನು ಕಿವಿಗೆ ಹಾಕ್ಕೊಳ್ತಿರ್ಲಿಲ್ಲ, ಯಾಕಂದರೆ ನಮಗೇನು ಅವರು ಅಷ್ಟು ಆಪ್ತರು ಅಲ್ಲ, ಏನೂ ಅಲ್ಲ, ಅವ್ರು ಹೇಳ್ತಾ ಇದ್ದಾರೆ, ಅವ್ರು ಹೇಳ್ತಾ ಇದ್ದಾರೆ.
ಕುರಿಗಳವರು. ಹ್ಞೂ
ಬಟ್ ಈವಾಗ ಅದೇ ಜನರು ಅವರು ಗೋಮೂತ್ರನೂ ಮಾರ್ತಾರೆ, ಸೆಗಣಿನೂ ಮಾರಾಟ ಮಾಡ್ತಾರೆ, ಸೆಗಣಿಗೂ ರೇಟ್ ಸಿಗುತ್ತೆ ಅವರಿಗೆ, ಗೋಮೂತ್ರ ಸಿಗುತ್ತೆ. ಅವ್ರ ಲೈಫ್ ಟೈಮಲ್ಲಿ ಇಲ್ಲಿ ಆ ರೀತಿದು ಗಾಡಿಗಳು ನೋಡಿರ್ಲಿಕ್ಕಿಲ್ಲ. ಇಲ್ಲಿ ಸ್ಕೂಲ್ ಬಸ್ಗಳು, ಈಗ ಕಾಲೇಜ್ ಬಸ್ಗಳು, ಇವನ್ ಕಾರ್ಕಳ ನಿಟ್ಟೆ ಒಂದು ಟೂರಿಗೆಲ್ಲ ಬರ್ತಾರೆ. ಅವರಿಗೆ ಇದು ಆಶ್ಚರ್ಯ, ಈ ದನವನ್ನು ನೋಡಲಿಕ್ಕೆ ಜನ ಬರ್ತಾ ಇದ್ದಾರಲ್ಲ ಅಂತೇಳಿ. ಸೊ ನಾವು ಅಂದರೆ ಹಳ್ಳಿಯವರಿಗೆ ಅವರಿಗೆ ಗೊತ್ತಿಲ್ಲ ಅವ್ರ ಹತ್ರ ಏನಿದೆ ಅಂತೇಳಿ, ಬಟ್ ಅದು ಅವರಿಗೆ ನಾಲೆಜ್ ಇಲ್ಲ. ಈಗ ಇಲ್ಲಿ ತುಂಬ ಜನ ಅಕ್ಕಿ ಭತ್ತ ಎಲ್ಲ ಬೆಳೀತಾರೆ. ನಾನು ಹೇಳೋದು ಎಲ್ರಿಗೂ, ಯೂರಿಯಾ ಹಾಕಬೇಡಿ, ಕೆಮಿಕಲ್ ಹಾಕಬೇಡಿ, ನಮ್ಮಲ್ಲಿ ಬಂದು ನೋಡಿ. ಈಗ ಅದೇ ಫಸ್ಟಿಗೆ ನಾನು ಬೆಳೆದಾಗ ನನಗೆ ಅವರು ಹೇಳ್ತಿದ್ರು, ಯಾಕಂದರೆ ನಾವು ನಾಟಿ ಮಾಡಲಿಕ್ಕೆಲ್ಲ ಅವರನ್ನೇ ಕರಿಬೇಕಲ್ಲ. ಅವ್ರು ಹೇಳೋದು, ನೀವು ಇದಕ್ಕೆ ಯೂರಿಯಾ ಹಾಕಲಿಲ್ಲ ಅಂದರೆ ಇದು ಬರುವುದಿಲ್ಲ, ನಿಮಗೆ ಗೊತ್ತಿಲ್ಲ. ಹೌದು, ಅವ್ರು ಹೇಳಿದ ವಿಷಯ ಕರೆಕ್ಟ್, ನಮಗೆ ಗೊತ್ತಿಲ್ಲ, ಕೃಷಿ ವ್ಯವಸಾಯ ಗೊತ್ತಿಲ್ಲ. ಆದರೆ ನಾವೊಂದು ದೃಢ ಸಂಕಲ್ಪ ಮಾಡಿದ್ದು, ನಾವು ಯಾವುದೇ ಕೆಮಿಕಲನ್ನು ಬಳಸಲ್ಲ ಅಂತೇಳಿ. ಸೊ ಇವತ್ತಿಗೆ 5 ವರ್ಷ ಆಯಿತು ನಾವು ಭತ್ತ ಮಾಡಲಿಕ್ಕೆ ಶುರು ಮಾಡಿ. ಅವರು ಹೇಳಿರೋ ಪ್ರಕಾರ ನಮಗೆ ಫಸ್ಟ್ 1-2 ವರ್ಷ ತುಂಬ ಕಷ್ಟ ಆಗಿದೆ. ಇವತ್ತು ಏನು ಬೆಳೀತಿದ್ದೀವಿ, 20 ಕ್ವಿಂಟಾಲ್ ಭತ್ತ ಬರುತ್ತೆ, ಆವಾಗ ನಮಗೆ ಫಸ್ಟ್ ಸಾರಿಗೆ 20 kgನೂ ಬಂದಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ನಾವು ಹಾಕಿರಲಿಲ್ಲ, ಮತ್ತು ನಮ್ಮ ಭೂಮಿ ರೆಡಿ ಆಗಿರಲಿಲ್ಲ. ಆದರೆ ಇವತ್ತಿಗೆ ಎಲ್ಲರೂ ಹೇಳ್ತಾರೆ, ನಿಮಗೆ ಯಾವುದೇ ರೋಗ ಇಲ್ಲ, ನಿಮಗೆ ಹುಳದ ಸಮಸ್ಯೆ ಬರುವುದಿಲ್ಲ, ಬಿಳಿ ಆಗುವುದಿಲ್ಲ, ಕೆಂಪು ರೋಗ ಬರುವುದಿಲ್ಲ. ಯಾಕಂದರೆ ನಾವು ಗೋಮೂತ್ರ ಮತ್ತು ಸಗಣಿ, ನಮಗೆ ಬೇರೆ ಏನು ನಾವು ಯೂಸ್ ಮಾಡಲ್ಲ.
ನಾಟಿ ಹಸುವಿಂದು.
ನಾಟಿ ಹಸು ಇದ್ದು ಏನೂ ಇಲ್ಲ. ಇಳುವರಿನೂ ನಮಗೆ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತದೆ. ಮತ್ತು ಉಳುಮೆಗೂ ಹಾಗೆ ನಾವು ಟ್ರ್ಯಾಕ್ಟರ್ ಯೂಸ್ ಮಾಡಲ್ಲ. ಈಗ 2 ವರ್ಷದಿಂದ ಎತ್ತುಗಳೇ ನಾವು ಉಳುಮೆಗೆ ಯೂಸ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ನಮಗೆ ಅದರಿಂದ ತುಂಬ ಬೆನಿಫಿಟ್ ಇದೆ. ಯಾಕಂದರೆ ಈಗ ನೋಡಿ, ಎಲ್ಲರ ಕಡೆಯೂ ಪ್ರಾಬ್ಲಮ್ಮು, ಟ್ರ್ಯಾಕ್ಟರ್ ಟೈಮಿಗೆ ಬರಲ್ಲ, ಟಿಲ್ಲರ್ ಬರಲ್ಲ, ಅವ್ರದ್ದು ವರ್ಷದಿಂದ ವರ್ಷಕ್ಕೆ ಬಾಡಿಗೆ ಜಾಸ್ತಿ. ಯಾವಾಗ ನಾವು ಒಂದು 3 ಎಕರೆ 4 ಎಕರೆ ಭೂಮಿ ಇಟ್ಕೊಂಡು ಕೆಲಸ ಮಾಡ್ತೀವ, ಅಷ್ಟು ಇರುವಾಗ ನಮಗೆ ಒಂದು 2 ಎತ್ತುಗಳಿಗೆ ಮೇವು ಹಾಕೋದೇನು ದೊಡ್ಡ ಸಮಸ್ಯೆನೇ ಅಲ್ಲ. ಯಾಕಂದರೆ ನೀವು ಬಿಟ್ಟು ಬಿಟ್ಟರೆ ಅವುಗಳು ಮೇಯ್ಕೊಂಡು ಬರ್ತವೆ. ನಮಗೀಗ 2 ವರ್ಷದಿಂದ ಗೊತ್ತಾಗ್ತಾ ಇದೆ ನೋಡಿ, 2 ಎತ್ತುಗಳು ಇಟ್ಕೊಂಡಾಗ ಏನಿಲ್ಲ ಅಂದರೂ ಒಂದು ದಿನಕ್ಕೆ ಅದು ಒಂದು 15ರಿಂದ 20 kg ಸಗಣಿ ಸಿಗುತ್ತೆ. ಸೊ ಯೂರಿಯಾ ಹಾಕುವ ಕೆಲಸನೇ ಇಲ್ಲ, ಕೆಮಿಕಲ್ ಹಾಕುವ ಕೆಲಸನೇ ಇಲ್ಲ. ನಿಮ್ಮ ಕೆಲಸನೂ ಸುಲಭ ಆಯಿತು, ಅವುಗಳಿಂದ ನೀವು ಕೆಲಸ ಮಾಡ್ಸೋಕ್ಕೂ ಆಗುತ್ತೆ, ಗದ್ದೆ ಉಳುಮೆನೂ ಆಗುತ್ತೆ. ಈಗ ನಮಗೆ ಇಷ್ಟು 1 ಟನ್ ತನಕ ಹುಲ್ಲು ಬೇಕು, ಡೈಲಿ ನಾವು ಅದರಿಂದನೇ ತಗೊಂಡು ಬರ್ತೇವೆ.
ಓಕೆ.
ಸೊ ಗೊಬ್ಬರಕ್ಕೆ ಗೊಬ್ಬರನೂ ಆಯಿತು, ಕೆಲಸಕ್ಕೆ ಕೆಲಸನೂ ಆಯಿತು, ನೇಚರ್ ಫ್ರೆಂಡ್ಲಿ ಆಯಿತು, ಯಾವುದೇ ನಿಮ್ಮದು ಪೆಟ್ರೋಲ್ ಡೀಸೆಲ್
ಆ್ಯಕ್ಚುಲಿ ಉಡುಪಿ ಮಂಗಳೂರು ಜನ ಪುಣ್ಯವಂತರು. ಯಾಕಂದರೆ ಉತ್ತರ ಕರ್ನಾಟಕ ಬಿಟ್ಟರೆ ಈ ದಕ್ಷಿಣ ಕರ್ನಾಟಕದಲ್ಲಿ ನಮ್ಗೆ ಜಾಸ್ತಿ ಭೂಮಿಗಳಿರೋದು. ಅಲ್ಲಿ ಕೂಡ ಇದೆ, ಬಟ್ ಇಲ್ಲಿ ಹಸಿರು ಜಾಸ್ತಿ ಇರೋದ್ರಿಂದ ಹಸುಗಳಿಗೆ ಎಲ್ಲೋದ್ರೂ ಮೇವು ಸಿಗುತ್ತೆ ನಾರ್ಮಲಾಗಿ.
ಹೌದು,
ನಿಮಗೆ ಈ ಉತ್ತರ ಕರ್ನಾಟಕ ಏನಾಗುತ್ತೆ, ಬಯಲು ಪ್ರದೇಶ ಜಾಸ್ತಿ, ವಾತ ಜಾಸ್ತಿ ಅಲ್ಲಿ.
ಬೈಲ, ಹೌದು,
ಸೊ ಅಲ್ಲಿ ನಿಮಗೆ ಸಿಗಲ್ಲ ಹಸಿರು ಇದೆಲ್ಲ ಸಿಗಲ್ಲ ಅವು ತಿನ್ನಲಿಕ್ಕೆ. ಬಟ್ ಇಲ್ಲೇನಂದರೆ ಎಲ್ಲ ಕಡೆ ಸಿಗುತ್ತೆ.
ಸಿಗಲ್ಲ. ಅಲ್ಲ, ಕರೆಕ್ಟ್. ನೋಡಿ, ಈಗ ಅದರಲ್ಲೂ ಒಂದು ನೀವು ಹೇಳಿದ್ದು ಕರೆಕ್ಟ್ ಇದೆ. ನೋಡಿ, ನಮ್ಮ ಕರಾವಳಿ ಏರಿಯಾಕ್ಕೆ ನಮಗೆ ಮಲೆನಾಡು ಗಿಡ್ಡ ಸಣ್ಣದು ತಳಿ ಕೊಟ್ಟಿದ್ದಾರೆ ದೇವರು.
ಹಾಂ,
ದೇವರೀಗ ಒಂದೊಂದು ಜಿಯೋಗ್ರಾಫಿಕಲ್ ಏರಿಯಾ ಬೇಸಿಸಲ್ಲಿ ಅಲ್ಲಿ ಅಲ್ಲಿಗೆ ಒಂದೊಂದು ತಳಿಯನ್ನು ಸೃಷ್ಟಿ ಮಾಡಿದ್ದಾರೆ. ಈಗ ಇಲ್ಲಿಗೆ ನಮಗೆ ಮಲೆನಾಡು ಗಿಡ್ಡ ತಳಿ, ನಮ್ಮದು ಕರಾವಳಿಯಿಂದ ಹಿಡಿದು ಈ ಕಡೆ ಮಲೆನಾಡು ಏರಿಯಾ ಶಿವಮೊಗ್ಗ ತನಕ ನಮಗೆ ಮಲೆನಾಡು ಗಿಡ್ಡನೇ ಶ್ರೇಷ್ಠ. ಮತ್ತು ಅವುಗಳು ಇಲ್ಲಿಗೆ ತುಂಬ ಹೊಂದ್ಕೊಳ್ತವೆ. ವೇರೆಸ್ ನೀವು ನಾರ್ತ್ ಕರ್ನಾಟಕಕ್ಕೆ ಹೋದರೆ ಹಳ್ಳಿಕಾರು, ಕಿಲಾರಿ, ಮಹಾರಾಷ್ಟ್ರ ಬಾರ್ಡ್ರಿಗೆ ಹೋದರೆ ನಿಮಗೆ ಕಿಲಾರಿಗಳೆಲ್ಲ, ಅವುಗಳಿಗೆ ದೈತ್ಯ ಗಾತ್ರದ ಎತ್ತುಗಳು ಅವುಗಳು, ಅವುಗಳಿಗೆ ಫುಡ್ಡು ಅದೇ ರೀತಿ ಬೇಕು, ಮತ್ತು ನಿಮಗೆ ಮೇಂಟೆನೆನ್ಸು ಇವುಗಳಿಗೆ ಕಂಪೇರ್ ಮಾಡಿದರೆ ಜಾಸ್ತಿ. ಸೊ ಇತ್ತೀಚೆಗೆ ನನ್ನ ಅನುಭವ, ನಮಗೆ ದಿವಸಕ್ಕೆ ಏನಿಲ್ಲ ಅಂದರೆ 2-3 ಕಾಲ್ಗಳು ಬರ್ತವೆ, ನಮ್ಗೆ ಮಲೆನಾಡು ಗಿಡ್ಡ ಬೇಕು. ಯಾಕಂದರೆ ನಮ್ಮದು ಮಲೆನಾಡು ಗಿಡ್ಡದ್ದು ಯೂಟ್ಯೂಬ್ ಮಾಡಿ ಹಾಕಿದ್ವಿ, ಮೇಂಟೆನೆನ್ಸ್ ಕಡಿಮೆ, ಮತ್ತು ನಿಮಗೆ ಸಮಸ್ಯೆ ಇಲ್ಲ, ಏನು ರೋಗದ ಸಮಸ್ಯೆ ಇಲ್ಲ, ಯಾವ ವಾತಾವರಣವೂ ಹೊಂದ್ಕೊತವೆ.
ಮೇಂಟೆನೆನ್ಸ್ ಕಡಿಮೆ.
ಸೊ ದಿನಾ ನಮಗೆ ಫೋನ್ಗಳು ಇವತ್ತಿಗೂ ಇದೆಯಲ್ಲ, ನಿಮಗೆ ದಿನಕ್ಕೊಂದು 2-3 ಕಾಲ್ ಮಲೆನಾಡು ಗಿಡ್ಡ ಬೇಕು, ಇದೆಯಾ ನಿಮ್ಮ ಹತ್ರ ಅಂತ. ಇಲ್ಲ. ಆ ರೀತಿಯಲ್ಲಿ ನೋಡಿದರೆ ನಾವು ತುಂಬ ಬ್ಲೆಸ್ಡ್.
ಹೌದು.
ಮತ್ತು ಇನ್ನೊಂದು, ಅದರಲ್ಲೂ ಯಾರೋ ಒಬ್ಬರು ಒಳ್ಳೆ ಇವ್ಯಾಲ್ಯೂಷನ್ ಮಾಡಿದ್ದಾರೆ ಈ ದನದ್ದು, ನಮ್ಮ ದೇಶಿ ಆಕಳದ್ದು ಸ್ಟಡಿ ಮಾಡಿರೋರು. ನೀವು ನೋಡಿ, ನಾರ್ತ್ ಕರ್ನಾಟಕ ಸೈಡಲ್ಲಿ ಎತ್ತುಗಳನ್ನು ಜಾಸ್ತಿ ಇದಕ್ಕೆ ಈ ಫೈಟಿಂಗ್ ಪರ್ಪಸ್, ನಿಮ್ಮದು ಎತ್ತಿನ ಗಾಡಿಗಳು ಓಟ ಎಲ್ಲ ಮಾಡ್ತಾರೆ. ಆ ದನದ ಹಾಲು ಯಾರು ಕುಡಿದಿದ್ದಾರೆ ನೋಡಿ, ಅವರು ತುಂಬ ವೀರರು, ತುಂಬ ವೀರರು.
ಹ್ಞೂ, ಗ್ರೀನ್ ಓಕೆ.
ಮಿಲಿಟ್ರಿಯಲ್ಲಿ ಅದರಲ್ಲೆಲ್ಲ ಜಾಸ್ತಿ ಅವರೇ ಇರೋದು. ನಮ್ಮ ಸೌತ್ ಕೆನರಾದವರು ಮಿಲಿಟ್ರಿಯಲ್ಲಿ ಇಲ್ಲ.
ಹಾಂ, ನೀವು ಉತ್ತರ ಕರ್ನಾಟಕದ ನೋಡಿದರೆ ಫುಡ್ಡು ಅಲ್ಲಿ ನಾನು ನೋಡ್ತೇನೆ, ನನಗೆ ಇಷ್ಟವಾದ ಫುಡ್ ಅದೇನೆ ಜಾಸ್ತಿ.
ಹಾಂ ಹಾಂ
ನಾನು ಆ್ಯಕ್ಚುಲಿ ಧಾರವಾಡದಲ್ಲಿದ್ದೆ ತುಂಬ ದಿವಸ.
ಹಾಂ
ಸೊ ನಮಗೇನ ಹೇಳಿ ಅಂದ್ಕೊಂಡಿದ್ದಂದರೆ, ಈಗ ಆರ್ಮಿಗಳಲ್ಲಿ ಮತ್ತು ಪೊಲೀಸ್ ಇಲಾಖೆಗಳೆಲ್ಲ ಅವರೇ ಎದಕ್ಕಿರೋದಂದರೆ ಆ ಹಸುಗಳು ಹೇಗಿದೆ ಅದರ ಪ್ರಕಾರ ಅವ್ರು ಇದ್ದಾರೆ ಅಂತೇಳಿ.
ಹಾಂ ಹಸುಗಳು ಮತ್ತು ಹಸುವಿನ ಹಾಲು, ಆ ಹಾಲು ಕುಡ್ದಿದ್ರಿಂದ ಅವ್ರ ಬಾಡಿಯಲ್ಲಿ ಆ ಜೀನ್ ಬಂದಿದೆ.
ಹಾಲು ಆ ಥರ
ಅದೇ ಇಲ್ಲಿದ್ದು ನಮ್ಮ ಮಲೆನಾಡು ಗಿಡ್ಡ ತುಂಬ ಸೂಕ್ಷ್ಮ, ತುಂಬ ಸ್ಟ್ರಾಂಗು.
ಸೂಕ್ಷ್ಮ,
ನಿಮ್ಮದು ಯಾವುದೇ ಕಣಿವೆ ಇರಲಿ, ಅದನ್ನು ಎತ್ತಿ ಆಚೆ ಈಚೆ ಹೋಗಿ ಹಾರಾಡಿ ಬರ್ತವೆ. ಇಲ್ಲಿ ಈ ದನದ ಹಾಲು ಕುಡಿದವರು ಮೈಂಡಲ್ಲಿ ತುಂಬ ಶಾರ್ಪು, ಮೈಂಡಲ್ಲಿ ತುಂಬ ಶಾರ್ಪು.
ಶಾರ್ಪು. ಹ್ಞೂ ಹ್ಞೂ, ಶಾರ್ಪ್.
ಬಿಸ್ನೆಸ್ ನೋಡಿ, ಇಲ್ಲಿಯವರಿಗೆ ಕಂಪೇರ್ ಮಾಡಿದರೆ ಅಲ್ಲಿಯವರಿಗೆ ಕಂಪೇರ್ ಮಾಡಿದರೆ, ಈಗದ್ದಲ್ಲ ಹೇಳೋದು, ಈಗ it is A universal, ಎಲ್ಲರೂ ಇದ್ದಾರೆ. ಬಟ್ ನೀವೊಂದು 50-60 ವರ್ಷ ಮೊದಲು ಲೆಕ್ಕ ಹಾಕಿ ಬ್ಯಾಂಕಿಂಗ್ ಇಂಡಸ್ಟ್ರಿ ಸ್ಟಾರ್ಟ್ ಆಗಿದ್ದೆಲ್ಲಿ?
ಇಲ್ಲಿಂದ 8 ಬ್ಯಾಂಕ್ಗಳು ಇಲ್ಲಿಂದ ಬಂದಿರೋದು.
ಇಲ್ಲಿಂದ ಬಂದಿದ್ದು. Because ಅವರು ಅನಾಲಿಸಿಸ್ ಮಾಡಿದ್ದು, ನಾನಲ್ಲ, ಅವರು ಹೇಳಿದ್ದು. ಸೊ ಅವರು ಹೇಳಿದ್ದು ಉತ್ತರ ಕರ್ನಾಟಕ, ನಮ್ಮ ನಾರ್ತ್ ಕರ್ನಾಟಕ ಮತ್ತು ಈ ನಮ್ಮದು ಕರಾವಳಿ ಸೈಡಿಗೆ ತುಂಬ ಈ ಹಾಲು, ಈ ದನದ ಹಾಲು ಯಾರು ಕುಡಿದಾರೆ ಅವರು ಮೈಂಡಲ್ಲಿ ತುಂಬ ಶಾರ್ಪ್ ಇದ್ದಾರೆ.
ಈಗ ಕೊರೋನಾ ಆದಮೇಲೆ, ಕೊರೋನಾ ಬಂದ ನಂತರ, ಕೊರೋನಾ ಟೈಮ್ನಲ್ಲೂ ತುಂಬ ಜನ ಬೆರಣಿದು ಧೂಪ ಹಾಕಿ ಶುದ್ಧಿ ಮಾಡ್ತಾಯಿದ್ರು, ಗಾಳಿನ ಶುದ್ಧಿ ಮಾಡ್ತಾ, ಯಾಕಂದರೆ ಕೊರೋನಾ ಮೂಲತಃ ಗಾಳಿಯಿಂದನೇ ಹರಡ್ತಾ ಇದ್ದಿದ್ದಲ್ಲ.
ಹೌದು
ಸೊ ಆಗ್ಲಿಂದನೇ ಜನರಿಗೆ ರಿಯಲೈಸೇಷನ್ ಆಗೋಗಿದೆ ಎಷ್ಟು ಪ್ರಾಮುಖ್ಯತೆ ಹೊಂದಿದೆ ನಮ್ಮ ದೇಸಿ ತಳಿ ಹಸುಗಳು ಮತ್ತು ನಮ್ಮ ಟ್ರೆಡಿಷ್ನಲ್ ಏನು ನಾವು ಮನೆಯಲ್ಲಿ ಪದ್ಧತಿಗಳನ್ನ ಆಚರಣೆ ಮಾಡ್ತಿದ್ವಲ್ಲ, ಧೂಪ ಹಾಕೋದು, ಬೇವಿನ ಸೊಪ್ಪು ಯೂಸ್ ಮಾಡೋದು, ತೋರಣಗಳ ಮೂಲಕ ಗಾಳಿ ಶುದ್ಧಿ ಮಾಡೋದು, ಮನೆ ಗಾಳಿ, ಇದೆಲ್ಲನೂ ಒಂದೊಳ್ಳೆ ಮೀನಿಂಗನ್ನು ಇಟ್ಕೊಂಡಿದೆ.
ಹೌದು ಹೌದು,
ಅದಕ್ಕೆಲ್ಲದಕ್ಕೂ ವಾಪಸ್ ಬರ್ತಿದ್ದಾರೆ. ಆದರೆ ವಾಪಸ್ ಇಲ್ಲಿಗೆ ಬರೋದಕ್ಕೆ ಮನ್ಸು ಯಾಕೆ ಮಾಡ್ತಾ ಇಲ್ಲ ಅಂದರೆ ಕಾಂಪಿಟೇಟಿವ್ ಮೈಂಡು. ಅವ್ರ ಕಾರ್ ಇದೆ, ನಾವು ಕಾರ್ ತೊಗೋಬೇಕು, ಅವ್ರದ್ದು ಬಂಗ್ಲೋ ಇದೆ, ನಾವು ಬಂಗ್ಲೋ ಮಾಡಬೇಕು, ಅವ್ರದ್ದು ಜಮೀನಿದೆ, ನಾವು ಜಮೀನು ಮಾಡಬೇಕು. ಹೆಚ್ಚು ಹೆಚ್ಚು ಹೆಚ್ಚಾಗಿ ನಾವು ಲಕ್ಸುರಿಯಸ್ ಜೀವನನ ನಡೆಸಬೇಕು ಅನ್ನೋ ಒಂದು ಆಸೆಯಿಂದಾಗಿ ಪ್ರತಿಯೊಬ್ಬರದ್ದು ಕಮಿಟ್ಮೆಂಟ್ಸ್ ಜಾಸ್ತಿ ಆಗೋಗಿದೆ.
ವಿಷಯ ಕರೆಕ್ಟ್
ಹಾಗಾಗಿ ವಾಪಸ್ ಬರಲಿಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ವಾಪಸ್ ಬರೋದು ಇರಲಿ, ಇಲ್ಲಿರೋರೇ ಎಲ್ಲಿ ಹೋಗಲಿ ಜಗ್ದು ಅಂತ ಯೋಚನೆ ಮಾಡ್ತಿರ್ತಾರೆ.
ಅಲ್ಲ. ಆದರೆ ಒಂದು ವಿಷಯ ಕರೆಕ್ಟ್, ನೀವು ಆ ಕೊರೋನಾ ಟೈಮಲ್ಲಿ ತುಂಬ ಜನರನ್ನು ವಾಪಸ್ ತಂದಿದೆ ಅದು.
ಹೌದು ಹೌದು.
ಕೊರೋನಾ ಬಂದಾಗ ತುಂಬ ಜನ ಇನ್ನೇನಿದ್ರು ನಾವು ಇದನ್ನು ಮಾಡುವ ಅಂತೇಳಿ ತುಂಬ ಜನ ಬಂದಿದ್ದಾರೆ.
ಹ್ಞೂ.
ನೀವು ನೋಡಿ, ಈಗ ಎಜುಕೇಟೆಡ್ ಪ್ಯಾರಲಲ್ ಎಜುಕೇಷನ್ ಜಾಬ್ ಇರುವವರು ಒಂದು ಸ್ವಲ್ಪ ಇದರಲ್ಲಿ ಫೋಕಸ್ ಮಾಡಿ ಮಾಡ್ತಾ ಇದ್ದಾರೆ. ಬಟ್ ಅದು ಇನ್ನೊಂದು ಸ್ವಲ್ಪ ಲೆವೆಲ್ ಹೋಗಬೇಕು, ಬರುತ್ತೆ.
ತುಂಬ ಧನ್ಯವಾದಗಳು ನಿಮಗೆ ಈ ನಾಲೆಜನ್ನು ಹಂಚಿಕೊಂಡಿದ್ದಕ್ಕೆ. ಯಾರ್ಯಾರು ವಿದೇಶದಲ್ಲಿದ್ದೀರೋ, ತುಂಬ ಆಸ್ತಿ ಮಾಡಿದಾರೆ, ಇನ್ನೂ ಆಸ್ತಿ ಮಾಡಬೇಕು ಅಂತ ಇದ್ದೀರೋ, ಆದಷ್ಟು ಬೇಗ ಊರಿಗೆ ಬನ್ನಿ, ಇದನ್ನು ಕೃಷಿ ಅನುಭವವನ್ನು ಪಡೀರಿ.